ನಮಸ್ತೆ ಗೆಳೆಯರೆ, welcome back to our YouTube channel. ದಿನದಿಂದ ದಿನಕ್ಕೆ ನಾವು ರಾಜ್ಯದಲ್ಲಿ, ದೇಶದಲ್ಲಿ ಹಾಡಹಗಲೇ ಗುಂಡಿಕ್ಕಿ ಕೊಲ್ಲೋದು ಮತ್ತು murder ಮಾಡಿ ಸಾಯಿಸೋದು ನೋಡುತ್ತಾ ಇದ್ದೀವಿ. ಆದರೆ ಇಲ್ಲಿ ಇಂಥದ್ದೊಂದೇ ಘಟನೆ, ಬಿಚ್ಚಿ ಬೀಳಿಸುವ ಘಟನೆಯೊಂದು ಈಗ ಮತ್ತೊಂದು ಹಾಸನದಲ್ಲಿ ನಡೆದು ಹೋಗಿದೆ. ಹೌದು, ಹಾಸನದಲ್ಲಿ ಹಾಡು ಹಗಲೇ ಗುಂಡಿಕ್ಕಿ ಇಬ್ಬರ ಹತ್ಯೆ ನಡೆದಿದೆ. ಹಾಸನದಲ್ಲಿ ಮಧ್ಯಾಹ್ನ ಹೊತ್ತಿಗೆ ಹಾಡಹಗಲೇ ಹಾಸನದಲ್ಲಿ ಹಾಡಹಗಲೇ ಗುಂಡಿಕ್ಕಿ ಇಬ್ಬರ ಹತ್ಯೆ ಮಾಡಿದ ಘಟನೆ ಎಲ್ಲರನ್ನು ಬಿಚ್ಚಿ ಬೀಳಿಸಿದೆ. ಹಾಸನದ ಜಿಲ್ಲೆಯನ್ನೇ ಬಿಚ್ಚಿ ಬೀಳಿಸಿದ ಘಟನೆ ಇದಾಗಿದೆ. ಹೊಯ್ಸಳ ನಗರದ, ಅಂದರೆ ಹಾಸನದಲ್ಲಿರುವಂತಹ ಹೊಯ್ಸಳ ನಗರದ ಬಡಾವಣೆಯಲ್ಲಿ ದುಷ್ಕರ್ಮಿಗಳಿಬ್ಬರು ಗುಂಡಿಕ್ಕಿ ಹತ್ಯೆ ಮಾಡಿದ್ದಾರೆ ಎಂದು ಈಗ ತಿಳಿದು ಬಂದಿದೆ. ಹಾಸನದ ಕೆಆರ್ಪುರಂ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮೃತರ ಗುರುತು ಪತ್ತೆಯಾಗಿಲ್ಲ. ಆದರೆ ಆಸ್ತಿ ವಿಚಾರಕ್ಕೆ ಇಬ್ಬರನ್ನು ಕೊಲೆ ಮಾಡಲಾಗಿದೆ ಮತ್ತು ಅದು ಸಾಮಾನ್ಯವಾಗಿ ಅಲ್ಲ, ಗುಂಡಿಕ್ಕಿ ಕೊಲ್ಲಿದ್ದಾರೆ ಹಾಡಹಗಲೇ ಎನ್ನುವ ಶಂಕೆ ವ್ಯಕ್ತವಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಗೆ ನಮ್ಮ ಚಾನಲನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.